ಮನಸ್ಸಿನಿಂದ ಗಟ್ಟಿಯಾಗಿ ಅತ್ತಾನೆ. ಅವನ ಭಕ್ತಿಯನ್ನು ನೋಡಿ ಭಗವಾನ್ ಶಂಕರನು ತಾನೇ ಅವನಿಗೆ ದರ್ಶನ ನೀಡುತ್ತಾರೆ ಮತ್ತು ಹೇಳುತ್ತಾರೆ, ಕಿಶೋರಿ ಲಾಲ್, ನೀನು ನನ್ನ ಪರಮ ಭಕ್ತನಾಗಿದ್ದೀಯೆ. ನಿನ್ನ ಭಕ್ತಿಯಿಂದ ನಾನು ತುಂಬಾ ಸಂತೋಷವಾಗಿದೆ. ಹೇಳು, ನಿನಗೆ ಯಾವ ವರದಾನ ಬೇಕು? ಕಿಶೋರಿ ಲಾಲ್ ಮೊದಲು ಭಗವಂತನನ್ನು ನೋಡಿ ಆಶ್ಚರ್ಯಪಡುತ್ತಾನೆ. ನಂತರ ಭಗವಂತನಿಗೆ ನಮನ ಮಾಡಿ ತನ್ನ ಇಚ್ಛೆಯನ್ನು ಹೀಗೆ ಪ್ರಿಸುತ್ತಾನೆ. ಕಿಶೋರಿ ಲಾಲ್, ಹೇ ದೇವರೇ, ನನಗೆ ಅಂತಹ ಒಂದು ವಸ್ತು ಕೊಡಿ, ಅದು ನನ್ನ ಮಾತು ಕೇಳಬೇಕು ಮತ್ತು ನನ್ನ ಎಲ್ಲ ಕೆಲಸಗಳನ್ನು ಮಾಡಬೇಕು. ಭಗವಾನ್ ಶಂಕರ, ಸರಿ, ಈ ಲೋ ನನ್ನ ಒಂದು ಚಿಕ್ಕ ತ್ರಿಶೂಲ. ಈ ತ್ರಿಶೂಲವನ್ನು ನೀನು ಯಾರ ಮೇಲೆ ಇಡುತ್ತೀಯೋ ಅವರು ತಮ್ಮ ಕೆಲಸವನ್ನು ತಾವೇ ಮಾಡಲು ಆರಂಭಿಸುತ್ತಾರೆ ಮತ್ತು ಕೆಲಸ ಮುಗಿದ ಮೇಲೆ ಮಾತ್ರ ನಿಲ್ಲುತ್ತಾರೆ. ಆದರೆ ನೆನೆ, ಕೆಲಸ ನಡೆಯುತ್ತಿರುವಾಗ ನೀನು ಅದನ್ನು ನಿಲ್ಲಿಸಲು ಹೇಳಿದರೆ ಈ ತ್ರಿಶೂಲ ಎಂದಿಗೂ ನಿನ್ನನ್ನು ಬಿಟ್ಟು ನಾನಿಗೆ ಹಿಂದಿರುಗಿ ಬರುತ್ತದೆ. ಭಗವಾನ್ ಶಂಕರನು ತನ್ನ ತ್ರಿಶೂಲವನ್ನು ಕಿಶೋರಿ ಲಾಲ್ಗೆ ನೀಡಿ ಅಂತರ್ಧಾನವಾಗುತ್ತಾರೆ. ತ್ರಿಶೂಲವನ್ನು ಪಡೆದು ಕಿಶೋರಿ ಲಾಲ್ ಬಹುಮಾನಪೂರ್ವಕವಾಗಿ ಸಂತೋಷಪಡುವನು.